ಯಲಹಂಕದ ವಾಯುನೆಲೆ ವಜ್ರ ಮಹೋತ್ಸವ, ವಾಯುಸೇನೆ ವಿಮಾನ, ಹೆಲಿಕಾಪ್ಟರ್ನಿಂದ ವೈಮಾನಿಕ ಪ್ರದರ್ಶನ. ನಗರದ ಯಲಹಂಕ ಏರ್ಫೋರ್ಸ್ ಸ್ಟೇಷನ್ ದೇಶ ಸೇವೆಯಲ್ಲಿ 60 ವರ್ಷಗಳನ್ನು ಪೂರ್ಣಗೊಳಿಸುವ ಹಿನ್ನೆಲೆಯಲ್ಲಿ ಶನಿವಾರ ಆಕರ್ಷಕ ವೈಮಾನಿಕ ಪ್ರದರ್ಶನದೊಂದಿಗೆ ಸಂಭ್ರಮ ವಜ್ರ ಮಹೋತ್ಸವ ಆಚರಿಸಲಾಯಿತು. ಹೆಸರಾಂತ ಆಕಾಶಗಂಗಾ ಸ್ಕೈ ಡ್ರೈವ್ ತಂಡದಿಂದ ಪ್ಯಾರಾಜಂಪಿಂಗ್, ಐಎಎಫ್ನ ಸರಕು ಸಾಗಾಣಿಕೆ ಹೆಲಿಕಾಪ್ಟರ್ ಮತ್ತು ವಿಮಾನಗಳು, ಲಘು ಯುದ್ಧ ಹೆಲಿಕಾಪ್ಟರ್ ಪ್ರಚಂಡ ತಂಡಗಳು ಆಕರ್ಷಕ ವೈಮಾನಿಕ ಪ್ರದರ್ಶನ ನೀಡಿದವು. ವಜ್ರ ಮಹೋತ್ಸವ ಸಂದರ್ಭದಲ್ಲಿ ಯಲಹಂಕ ಏರ್ಫೋರ್ಸ್ ಸ್ಟೇಷನ್ನಲ್ಲಿ ಫುಲ್ ಮೋಷನ್ ಸಿಮ್ಯುಲೇಟರ್ ಲೋಕಾರ್ಪಣೆ ಮಾಡಲಾಗಿದೆ. ಸ್ಟೈಲಿಂಗ್ ಮತ್ತು ಟ್ರೈನಿಂಗ್ ಏರ್ ಅಡ್ವೆಂಚರ್ ಕ್ಯಾಂಪೇನ್ನ ಆಯೋಜನೆ ಸೇರಿ ಅನೇಕ ಚಟುವಟಿಕೆಗಳನ್ನು ಕೈಗೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಐಎಎಫ್ ಟ್ರೈನಿಂಗ್ ಕಮಾಂಡರ್ನ ಏರ್ ಮಾರ್ಷಲ್ ಎಸ್.ಕೆ. ಇಂದೋರಿಯಾ ಅವರು ಹುತಾತ್ಮ ಯೋಧರಿಗೆ ಗೌರವ ನಮನ ಸಲ್ಲಿಸಿದರು. 2 ವರ್ಷಗಳಿಗೊಮ್ಮೆ ನಡೆಯುವ ಪ್ರತಿಷ್ಠಿತ ಏರ್ ಇಂಡಿಯಾ ವೈಮಾನಿಕ ಪ್ರದರ್ಶನಕ್ಕೆ ಯಲಹಂಕ ಏರ್ಫೋರ್ಸ್ ಸ್ಟೇಷನ್ ಹೆಸರುವಾಸಿಯಾಗಿದೆ. ಸರಕು ಸಾಗಾಣಿಕೆ ವಿಮಾನ ಮತ್ತು ಹೆಲಿಕಾಪ್ಟರ್ ಕಾರ್ಯನಿರ್ವಹಿಸುವ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಇಲ್ಲಿ ತರಬೇತಿ ನೀಡಲಾಗುತ್ತದೆ. ದೇಶದಲ್ಲೇ ವಿಶಿಷ್ಟ ಎನಿಸಿಕೊಂಡಿರುವ ಈ ಏರ್ಫೋರ್ಸ್ ಸ್ಟೇಷನ್ ಎಲ್ಲ ಯೋಧರು ಅಭಿನಂದನಾರ್ಹರು ಎಂದು ಎಸ್.ಕೆ. ಇಂದೋರಿಯಾ ಹೇಳಿದರು. ಹೆಲಿಕಾಪ್ಟರ್ ಕಾರ್ಯಾಚರಣೆ ಕುರಿತು ವಿಚಾರ ಸಂಕಿರಣ ಮತ್ತು ವಿಶೇಷ ಸಂದರ್ಭದ ಸ್ಮರಣಾರ್ಥ ಕವರ್ ಪೇಜ್ ಅನ್ನು ಇದೇ ವೇಳೆ ಬಿಡುಗಡೆಗೊಳಿಸಲಾಯಿತು. ಅದೇ ರೀತಿ ಈಗ ಇನ್ನೊಂದು ವಿಷಯ ನೋಡುವ. ಪ್ರತಿಷ್ಠಿತ ಕಂಪನಿಗಳ ಹೆಸರಿನಲ್ಲಿ ತಯಾರಿಸುತ್ತಿದ್ದ ನಕಲಿ ಬಟ್ಟೆ ಜಪ್ತಿ. ಪ್ರತಿಷ್ಠಿತ ಕಂಪನಿಗಳ ಬಟ್ಟೆಗಳನ್ನು ನಕಲು ಮಾಡಿ ಅಸಲು ಮಾಲುಗಳೆಂದು ನಂಬಿಸಿ ಮಾರಾಟ ಮಾಡುತ್ತಿದ್ದ ಅಂಗಡಿ ಮೇಲೆ ಸಿಸಿಬಿ ಆರ್ಥಿಕ ಅಪರಾಧ ದಳದ ಅಧಿಕಾರಿಗಳು ದಾಳಿ ಮಾಡಿ 4 ಲಕ್ಷ ರೂಪಾಯಿ ಮೌಲ್ಯದ ನಕಲಿ ಬಟ್ಟೆಗಳನ್ನು ಜಪ್ತಿ ಮಾಡಿದ್ದಾರೆ. ಮಾಮೂಲು ಪೇಟೆಯ ಅಂಗಡಿಯೊಂದರಲ್ಲಿ ಲಕೋಸ್ಟ್, ಗ್ರೈನ್ ಹಾಗೂ ಲೆವಿಸ್ ಕಂಪನಿ ಹೆಸರಿನಲ್ಲಿ ನಕಲಿ ಬಟ್ಟೆಗಳ ದಾಸ್ತಾನು ಮಾಡಿ ಮಾರಾಟ ಮಾಡುತ್ತಿರುವ ಬಗ್ಗೆ ದೊರೆತ ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿ ನಕಲಿ ಬಟ್ಟೆಗಳನ್ನು ಜಪ್ತಿ ಮಾಡಲಾಗಿದೆ. ಅಂಗಡಿ ಮಾಲೀಕನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗಿದೆ. ಶಕ್ತಿಯಿಂದ ಮಹಿಳಾ ನೌಕರರ ಸಂಖ್ಯೆ ಹೆಚ್ಚಳ. ರಾಜ್ಯದಲ್ಲಿ ಶಕ್ತಿ ಯೋಜನೆ ಜಾರಿ ನಂತರ ಮಹಿಳಾ ಉದ್ಯೋಗಿಗಳ ಸಂಖ್ಯೆಯಲ್ಲಿ 4.1% ಹೆಚ್ಚಳವಾಗಿದೆ ಎಂದು ಸಾರಿಗೆ ಇಲಾಖೆ ತಿಳಿಸಿದೆ. ಶಕ್ತಿ ಯೋಜನೆಗೆ ಜಾರಿಗೆ ಒಂದು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ವಾರದಿಂದ ಬಿಡುಗಡೆ ಮಾಡಿದ್ದು, ಶಕ್ತಿ ಯೋಜನೆ ಜಾರಿ ನಂತರ ಮಹಿಳಾ ಸಬಲೀಕರಣ ಹೆಚ್ಚಿನ ಒತ್ತು ಸಿಕ್ಕಿದೆ. 2023ರ ಮಾರ್ಚ್ ಅಂತ್ಯಕ್ಕೆ ವೇಳೆಗೆ ಮಹಿಳಾ ಉದ್ಯೋಗಿಗಳ ಪ್ರಮಾಣ 26.1%ರಷ್ಟು, 223 ಡಿಸೆಂಬರ್ಗೆ 30.2ಕ್ಕೆ ಹೆಚ್ಚಳವಾಗಿದೆ. ಒಟ್ಟು 4.1 ಮಹಿಳಾ ಪ್ರಯಾಣಿಕರ ಸಂಖ್ಯೆ ಹೆಚ್ಚಳವಾಗಿದೆ. ಅದಲ್ಲದೆ ಶಕ್ತಿ ಯೋಜನೆ ಜಿಎಸ್ಟಿ ಸಂಗ್ರಹದಲ್ಲಿಯೂ ಕೊಡುಗೆ ನೀಡುತ್ತಿದೆ. ಯೋಜನೆಯಿಂದ ಮಾಸಿಕ ಸರಾಸರಿ 34.40 ಕೋಟಿ ಜಿಎಸ್ಟಿ ಸಂಗ್ರಹವಾಯಿತು. 2030ರ ಜುಲೈನಿಂದ 2024ರ ಮಾರ್ಚ್ ವೇಳೆ 5.515 ಕೊಡುಗೆ ನೀಡಿದೆ ಎಂದು ತಿಳಿಸಲಾಗಿದೆ. ಸರ್ಕಾರ ರಾಜ್ಯದ ಸಂಪತ್ತನ್ನು ಮಾದರಿಯಾಗಿರಲಿ: ಕೆಆರ್ಎಸ್. ರಾಜ್ಯ ಸರ್ಕಾರ ರಾಜ್ಯದ ಸಂಪತ್ತನ್ನು ಅರಸಿಗೆ ಮಾರಾಟ ಮಾಡುವ ಹುನ್ನಾರ ತಕ್ಷಣ ನಿಲ್ಲಿಸಬೇಕು ಎಂದು ಕೆಆರ್ಎಸ್ ಪಾರ್ಟಿ ಆಗ್ರಹಿಸಿದೆ. 14 ಬಾರಿ ಬಜೆಟ್ ಮಂಡಿಸಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯ ಸರ್ಕಾರದ ಆದಾಯ ಹೆಚ್ಚಿಸಲು ಹತ್ತಾರು ಕೋಟಿ ಖರ್ಚು ಮಾಡಿ ಖಾಸಗಿ ಸಲಹಾ ಕಂಪನಿ ಬೆಸ್ಟನ್ನ ಕನ್ಸಲ್ಟಿಂಗ್ ಗ್ರೂಪ್ ನೇಮಿಸಿಕೊಳ್ಳಲು ಅಗತ್ಯವೇನಿದೆ ಎಂದು ಪ್ರಶ್ನಿಸಿದರು. ಸಂಪನ್ಮೂಲ ಸಂಗ್ರಹಿಸಲು, ಸೋರಿಕೆ ತಡೆಗಟ್ಟಲು ಸಾರ್ವಜನಿಕ ಆಡಳಿತದ ಮೂಲ ಮಂತ್ರಗಳು ದಕ್ಷ ಆಡಳಿತ ಮತ್ತು ಭ್ರಷ್ಟಾಚಾರ ನಿಗ್ರಹ. ದಕ್ಷ ಆಡಳಿತಕ್ಕೆ ಅಗತ್ಯವಿರುವುದು ಪ್ರಾಮಾಣಿಕ ಅಧಿಕಾರಿಗಳು. ಅದರ ದಾಖಲೆ ವರ್ಗಾವಣೆ ದಂಧೆಯಿಂದ ಅದು ಸಾಧ್ಯವೇ ಇಲ್ಲ ಎಂದು ಕಿಡಿಕಾರಿದ್ದಾರೆ. ಅದೇ ರೀತಿ ಇನ್ನೊಂದು ವಾರ್ತೆಗಳು ಏನಂತ ನೋಡುವ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.